ಹಾಯ್ ಎಲ್ಲ ಕನ್ನಡಿಗರಿಗೆ ನನ್ನ ನಮಸ್ಕಾರ. ಇವತ್ತಿನ ವಿಷಯ ಏನಂದರೆ, ಇವತ್ತೊಂದು ನ್ಯೂಸ್ ಬಂದಿತ್ತು. ಒಂದು ಮಗುಗೆ ಹುಷಾರಿಲ್ಲ, ಜಾಂಡೀಸ್ ಏನೋ ಆಗಿ ಆ ತಾಯಿ ಮಗುಗೋಸ್ಕರ ಭಿಕ್ಷೆ ಬೇಡಿ ಆ ಮಗುಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಭಿಕ್ಷೆ ಬೇಡೋಕ್ಕೆ ನಿಂತಿದ್ದಾರೆ ಅಂತ. ಇದೆಂಥ ನಾಚಿಕೆಗೇಡಿನ ವಿಷಯ ಹೇಳಿ. ಒಂದು ತಾಯಿ ಮಗುಗೆ ಟ್ರೀಟ್ಮೆಂಟ್ ಕೊಡ್ಸೋಕ್ಕಾಗಲ್ಲ ಅಂತ ಮುಸ್ಲಿಂ ಬುರ್ಕಾ ಹಾಕ್ಕೊಂಡು ಭಿಕ್ಷೆ ಬೇಡಿ ಮಗುಗೆ ಟ್ರೀಟ್ಮೆಂಟ್ ಕೊಡಿಸಿದ್ದಾರೆ. ಆಮೇಲೆ ಅಲ್ಲಿನ ಸ್ಥಳೀಯರು ಯಾರೋ ನೋಡಿ ಇವರು ಬುರ್ಕಾ ಹಾಕಿದ್ದಾರೆ ಅಂತ ಸ್ವಲ್ಪ ಜನಕ್ಕೆ ಡೌಟ್ ಬಂದು ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಆಮೇಲೆ ಪೊಲೀಸು ಎಲ್ಲ ವಿಚಾರಣೆ ಮಾಡಿದಾಗ ಗೊತ್ತಾಗಿದೆ ಪಾಪುಗೆ ಈ ಥರ ಹುಷಾರಿಲ್ಲ, ಟ್ರೀಟ್ಮೆಂಟ್ ಕೊಡ್ಸೋಕ್ಕೂ ದುಡ್ಡಿಲ್ಲ ಅಂತ. ಏನು ವ್ಯವಸ್ಥೆ ಬಂದೈತೆ ನೋಡಿರಿ ನಮ್ಮದು ಇಲ್ಲಿ. ನೀವು ಮೀಡಿಯಾದವರು ಬೇರೆ ವಿಷಯ ಒಂದು ಯಾವುದೋ ಒಂದು ಕೊಲೆ ಆಯಿತು ಅಂದಾಗ ಅದನ್ನು ಎಷ್ಟು ದೊಡ್ಡದು ಮಾಡಿದ್ರಿ ಒಬ್ಬ ನಟಂದಾದಾಗ. ಈ ವಿಷಯನೆಲ್ಲ ರಾಜಕಾರಣಿಗಳಿಗೆ ಕೇಳ್ಬೇಕು ತಾನೆ. ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಂದು ತಾಯಿ ಹೋಗಿ ಮಗುಗೆ ಒಂದು ಟ್ರೀಟ್ಮೆಂಟ್ ಕೊಡ್ಸೋಕ್ಕಾಗಿಲ್ಲ ಅಂದರೆ ಇನ್ನೇನು, ಇದು ನಾಚಿಕೆ ವಿಷಯನೇ ತಾನೆ. ರಾಜಕಾರಣಿಗಳಿಗೆ ನೀವು ಇದನ್ನೆಲ್ಲ ಕೇಳಬೇಕು. ಬೇಡಿಲ್ದಿದ್ದೆಲ್ಲ ಕ್ವಶನ್ ಮಾಡ್ತೀರಾ, ಬೇಡಿಲ್ದಿದ್ದೆಲ್ಲ ನ್ಯೂಸ್ ಮಾಡ್ತೀರಾ, ಇದನ್ನೆಲ್ಲ ಹೋಗಿ ಕೇಳಬೇಕು. ಒಂದೇ ಒಂದು ನಿಮಿಷಕ್ಕೆ ಹಾಕಿ ಇದನ್ನು ಕ್ಲೋಸ್ ಮಾಡಿದ್ರೆ ಎಷ್ಟು ಸೀರಿಯಸ್ ಮ್ಯಾಟ್ರ್ ಇದೆ ಗೊತ್ತಾ? ಒಂದು ಮಗುಗೆ ಟ್ರೀಟ್ಮೆಂಟ್ ಕೊಡ್ಸೋಕ್ಕಾಗಿಲ್ಲ ಅಂದರೆ ತಾಯಿಗೆ ಎಷ್ಟು ಕಷ್ಟ ಆಗಿರಬೇಕು. ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಸರ್ಕಾರಿ ಹಾಸ್ಪಿಟ್ಲ್ ಅಂತ ಇದೆ, ಅಲ್ಲಿ ಹೋಗಿ ಒಂದು ಮಗುಗೆ ಟ್ರೀಟ್ಮೆಂಟ್ ಕೊಡ್ಸೋಕ್ಕಾಗಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಗತಿನೂ ಏನಾಗುತ್ತೆ ಅಂತ ಯೋಚನೆ ಮಾಡಿ. ಜನಕ್ಕೆ ನಾನು ಇದು ಯಾವಾಗಲೂ ಪದೇ ಪದೇ ಹೇಳ್ತಾ ಇರ್ತೀನಿ, ಯೋಚನೆ ಮಾಡಿ ಯೋಚನೆ ಮಾಡಿ ಇದು ಮಾಡಿ ಅಂತ. ಈ ಥರ ಪರಿಸ್ಥಿತಿ ನಮಗೂ ಬರ್ಬೋದು ಮುಂದಕ್ಕೆ. ಈಗ ಒಂದು ತಾಯಿ ಕಷ್ಟಪಟ್ಟಿರೋದು, ಮುಂದೆ ನಮಗೂ ಈ ಥರ ಪ್ರಾಬ್ಲಮ್ ಬರ್ಬೋದು. ಯೋಚನೆ ಮಾಡಿ ಎಲ್ಲರೂ. ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಂದು ಮಗುಗೆ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ ಅಂದರೆ ಇನ್ನೇನು, ನಾವು ಅಷ್ಟು ಲಕ್ಷ ಕೊಡ್ತೀವಿ, ಇಷ್ಟು ಲಕ್ಷ ಕೊಡ್ತೀವಿ, ಅದ್ರಲ್ಲಿ ನಂಬರ್ ಒನ್ ಇದ್ರಲ್ಲಿ ನಂಬರ್ ಒನ್ ಅಂತಾರೆ. ನೀವು ಮೀಡಿಯಾದವರು ಹೋಗ್ಬಿಟ್ಟು ಕೇಳಬೇಕು, ಯಾಕೆ ಈ ಥರ ಮಾಡ್ತಾಯಿದ್ದೀರಾ ಅಂತ. ಇದನ್ನು ಒಳ್ಳೆ ನ್ಯೂಸ್ ಮಾಡ್ಬೇಕು ನೀವು. ಯಾಕೆ ಮಾಡಿಸಿಲ್ಲ, ಇದೊಂದು ಟ್ರೀಟ್ಮೆಂಟ್ ಕೊಡ್ಸೋಕ್ಕಾಗಿಲ್ಲ ಅಂದರೆ ಹೆಂಗೆ? ಇವತ್ತು ಒಬ್ರಿಗೆ ಬಂದಿರೋ ಪರಿಸ್ಥಿತಿ ನಾಳೆ ನಮ್ಮೆಲ್ಲರಿಗೂ ಬರ್ಬೋದು. ಕೇಳಬೇಕು. ಈಗ ನಾವು ಸರ್ಕಾರ ಅಂತ ರಚನೆ ಮಾಡಿರೋದು ಏನಕ್ಕೆ ಹೇಳಿ, ನಮಗೆ ಜನರಿಗೆ ಏನಾದರೂ ಕಷ್ಟ ಆದರೆ ಅಲ್ಲಿ ಟ್ರೀಟ್ಮೆಂಟ್ ಸಿಗಬೇಕು, ಅವ್ರಿಗೆ ಎಜುಕೇಷನ್ ಸಿಗಬೇಕು. ಈ ಥರ ಎಲ್ಲ ಮಾಡೋ ಜವಾಬ್ದಾರಿ ಯಾರ್ದು? ಇಲ್ಲಾಂದರೆ ಸರ್ಕಾರಗಳು ಏನಕ್ಕೆ ಬೇಕು ಹೇಳಿ? ನಾವು ಜನನಾಯಕರು ಅಂತ ನಮ್ಮ ನಮ್ಗೆ ಕಷ್ಟ ಆದಾಗ ನಮ್ಮನ್ನ ನೋಡ್ಕೊಳ್ಬೇಕು, ನಮಗೋಸ್ಕರ ಕೆಲಸ ಮಾಡಬೇಕು ಅಂತ ಬಿಟ್ಟಿರೋದು. ಅದನ್ನು ಬಿಟ್ಬಿಟ್ಟು ಇನ್ನೂರು ಮುನ್ನೂರು ಜನನ ಹಾಕ್ಕೊಂಡು ಸುತ್ತೋದು, ಯಾವುದು ಕೆಲಸ ಮಾಡ್ದಲೇ ಇರೋದು ಮಾಡಿದ್ರೆ ಏನಾಗುತ್ತೆ? ಮುಂದಿನ ದಿವಸ ಯಾರು ಯಾರನ್ನ ಕೇಳಬೇಕಾಗುತ್ತೆ? ನೀವುಗಳು ಅಷ್ಟೇ ಸ್ವಲ್ಪ ತಿಳುವಳಿಕೆ ಇಟ್ಕೊಂಡು ವಿವೇಚನೆ ಇಟ್ಕೊಂಡು ಕೆಲಸ ಮಾಡಿ. ಇದೆಲ್ಲ ಮುಂದಕ್ಕೆ ಪಾಠ ಆಗಬೇಕು ನಮಗೆಲ್ಲ. ಯಾಕಂದರೆ ಇವತ್ತೊಂದು ತಾಯಿಗೆ ಬಂದಿರೋ ಪರಿಸ್ಥಿತಿ, ಆ ಎತ್ತು ಎತ್ತ ಕರುಳು ಎಷ್ಟು ಕಷ್ಟಪಟ್ಟು ಭಿಕ್ಷೆ ಬೇಡಿರಬೇಕು ಅಂತ ಯೋಚನೆ ಮಾಡಿ. ನಾನು ಸುಮ್ಮನೆ ಏನೋ ಸಿಂಪಲ್ ವಿಷಯ ಅಂತ ಬಿಟ್ಬಿಡ್ಬೋದಿತ್ತು, ಯಾಕಂದರೆ ಅದು ಹೆತ್ತ ಕರುಳು. ಆ ತಾಯಿ ಮಗು, ಆ ಮಗುಗೋಸ್ಕರ ಆ ತಾಯಿ ಇಷ್ಟು ತ್ಯಾಗ ಮಾಡಿ ಭಿಕ್ಷೆ ಬೇಡಿದೆ, ಮುಸ್ಲಿಂ ಬುರ್ಕಾ ಹಾಕ್ಕೊಂಡು. ಅದೂ ಎಷ್ಟು ಜೀವಕ್ಕೆ ಕಷ್ಟ ಆಗಿರ್ಬೇಕು ಹೇಳಿ. ಇನ್ನೇಂತಕ್ಕೆ ನಮಗೆ ಗೌರ್ಮೆಂಟು ಸರ್ಕಾರಿ ಹಾಸ್ಪಿಟ್ಲುಗಳು? ಹಾಂ, ಯೋಚನೆ ಮಾಡಿ ಸ್ವಲ್ಪ. ಅದಕ್ಕೇ ಜನಗಳೆಲ್ಲ ಸ್ವಲ್ಪ ಬುದ್ಧಿವಂತರಾಗಿ ನೀವು ಯಾವುದೇ ಒಂದು ಇದು ಮಾಡಬೇಕಾದ್ರೂ ಯೋಚನೆ ಮಾಡಿ. ಒಂದು ಒಳ್ಳೆ ಕೆಲಸ ಆಗಬೇಕಂದ್ರೂ ಅಷ್ಟೇ, ಎಲೆಕ್ಷನ್ ಆದಾಗಲೂ ಅಷ್ಟೇ. ಅದಕ್ಕೆ ನಾನು ಸಾವಿರ ಸಲ ಹೇಳ್ತಾ ಇರ್ತೀನಿ, ಇದೆಲ್ಲ ನಿಮ್ಗೆ ಎಕ್ಸಾಂಪಲ್ಸ್ ಅಷ್ಟೇ. ಒಬ್ಬರು ಮಾತಾಡಲ್ಲ, ಒಬ್ಬರು ಕೆಲಸ ಮಾಡಲ್ಲ, ಒಬ್ಬರು ಬೇಡದಲ್ಲೇ ಇರ್ತಾರೆ ಅಂದರೆ ಅಂಥ ರಾಜಕಾರಣಿಗಳು ಯಾಕೆ ಹೇಳಿ? ಇವಾಗ ಒಂದು ಮಗುಗೆ ಬಂದಿರೋ ಪರಿಸ್ಥಿತಿ ನಾಳೆ ರಾಜ್ಯದಲ್ಲಿ ಯಾರಿಗಾದ್ರೂ ಬರ್ಬೋದು. ಒಂದು ಮಗು ಅಂತ ಇವತ್ತು ನಾವು ಸುಮ್ಮನಾದರೆ ಮುಂದಿನ ದಿನಗಳು ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಹೆಚ್ಚು ವಿಶ್ ವಿಡಿಯೋನ ಶೇರ್ ಮಾಡಿ.